FBI ಆಫೀಸರ್ಗಳು ಈ ವಿಷಯವನ್ನು ತಿಳಿದು ತುಂಬ ತಲೆಕೆಡಿಸಿಕೊಂಡಿದ್ರು. ಯಾವ ಜೈಲಿನಲ್ಲಿ ಕೈದಿಗಳನ್ನು ಹೊರಗಡೆ ಬಿಟ್ಟರೂ ತಪ್ಪಿಸಿಕೊಳ್ಳೋದಿಲ್ವೋ ಅಥವಾ ತಪ್ಪಿಸಿಕೊಳ್ಳೋಕೆ ಆಗೋದಿಲ್ವೋ ಅಂಥ ಜೈಲಿನಲ್ಲಿ 3 ಜನ ಈ ಜೈಲಿನ ಟೈಟ್ ಸೆಕ್ಯೂರಿಟಿಯನ್ನು ಭೇದಿಸಿ ತಪ್ಪಿಸಿಕೊಳ್ತಾರೆ. ಅವರು ತಪ್ಪಿಸಿಕೊಂಡು 10 ಗಂಟೆ ಆದರೂ ಸಹ ಹೇಗೆ ತಪ್ಪಿಸಿಕೊಂಡ್ರು ಅಂತ ಗೊತ್ತಾಗಲಿಲ್ಲ. ಈ ಎಸ್ಕೇಪ್ ಅಮೆರಿಕದ 3 ಖ್ಯಾತ ಡಿಟೆಕ್ಟಿವ್ ಸಂಸ್ಥೆಗಳಿಗೆ ತಲೆನೋವಾಗಿ ಕಾಡಿತ್ತು. ಅವರು ತಪ್ಪಿಸಿಕೊಂಡು 60 ವರ್ಷವಾದರೂ ಸಹ ಇಂದಿಗೂ ಮಿಸ್ಟರಿಯಾಗಿ ಉಳಿದಿದೆ. ಅಂಥ ಕೇಸ್ನ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾರ್ತ್ ಪೆಸಿಫಿಕ್ ಸಾಗರದಲ್ಲಿರುವ ಈ ದ್ವೀಪ 22 ಎಕರೆ ವಿಸ್ತೀರ್ಣದಲ್ಲಿ ಆವರಿಸಿದೆ. ಈ ದ್ವೀಪದ ಮೇಲೆ ಆ ಜೈಲು ಇರೋದು. ಅಲ್ಕಟ್ರಾಸ್ ಜೈಲು ಎಂದು ಹೆಸರು. ಈ ದ್ವೀಪವು ಬೃಹತ್ ಬಂಡೆಯಿಂದ ರೂಪುಗೊಂಡಿದೆ. ಇದರಿಂದಾಗಿ the rock ಅಂತಲೂ ಕರೀತಿದ್ರು. ಇದೇ ಜೈಲಿನಿಂದ ಆ 3 ಜನ ತಪ್ಪಿಸಿಕೊಂಡಿರೋದು. ಈ ಜೈಲಿಗೆ ಹೆಚ್ಚುವರಿ ಕಾವಲಿನ ಜೊತೆಗೆ ಎಕ್ಸ್ಟ್ರಾ ಸೆಕ್ಯೂರಿಟಿಯಂತೆ 15 ಅಡಿಗೂ ಹೆಚ್ಚು ಉದ್ದದ ಕಬ್ಬಿಣದ ಬೇಲಿಯನ್ನು ರಚಿಸಲಾಗಿದೆ. ಇಲ್ಲಿನ ಗಾರ್ಡ್ಗಳು 24 ಗಂಟೆ ಸಂಗತರಿಂದ ಕಾಯುತ್ತಿರುತ್ತಾರೆ. ಇದು ಸಮುದ್ರದ ಮಧ್ಯೆ ಇರೋದ್ರಿಂದ ಇಲ್ಲಿನ ಅತ್ಯಂತ ಚಳಿ, ಮಾರುತ ಮತ್ತು ಮಳೆಗಳು ಇವೆಲ್ಲವೂ ತಪ್ಪಿಸಿಕೊಳ್ಳಲು ಅಸಾಧ್ಯ ಸ್ಥಳ ಎಂಬಂತೆ ಮಾಡಿದೆ. ಅಕಸ್ಮಾತ್ ತಪ್ಪಿಸಿಕೊಂಡರೆ ಇಲ್ಲಿಂದ ಹೊರಗಡೆ ಜೈಲಿಗಿಂತ ಕಠಿಣ ಸವಾಲು ಇರೋದ್ರಿಂದ ಯಾರೂ ಇಲ್ಲಿಂದ ತಪ್ಪಿಸಿಕೊಂಡು ಹೋಗೋ ಸಾಹಸ ಮಾಡಿಲ್ಲ. ಹಾಗಾಗಿ ಈ ಜೈಲನ್ನು ಪ್ರಪಂಚದಲ್ಲೇ ಯಾರು ತಪ್ಪಿಸಿಕೊಳ್ಳಲು ಸಾಧ್ಯವಾಗದ ಜೈಲು ಅಂತಲೂ ಕರೀತಿದ್ರು. ಆದರೆ 1962 ಜುಲೈ 12ನೇ ತಾರೀಕು ಇಲ್ಲಿಂದ ಒಬ್ಬರಲ್ಲ ಇಬ್ಬರಲ್ಲ 3 ಜನ ತಪ್ಪಿಸಿಕೊಳ್ತಾರೆ. ಇವರು ತಪ್ಪಿಸಿಕೊಂಡು ಹೋದ್ಮೇಲೆ ಇಲ್ಲಿನ ಭದ್ರತಾ ವ್ಯವಸ್ಥೆ ಮೇಲೆ ಎಲ್ಲರಿಗೂ ಅನುಮಾನ ಶುರುವಾಗುತ್ತೆ. ಈ ಎಸ್ಕೇಪ್ ಪ್ರಕರಣದಲ್ಲಿ ನಾಲ್ವರ ಹೆಸರು ಬರುತ್ತೆ: Frank Morris, Clarence Anglin, John Anglin ಹಾಗೂ ಎಲೆನ್ ವೆಸ್ಟ್. ಇವರಲ್ಲಿ ಜಾನ್ ಆಂಗ್ಲಿನ್ ಹಾಗೂ ಕ್ಲೆರೆನ್ಸ್ ಆಂಗ್ಲಿನ್ ಇವರಿಬ್ಬರು ಸಹೋದರರು. ಇವರಿಬ್ಬರನ್ನು ಬ್ಯಾಂಕ್ ದರೋಡೆ ಅಪರಾಧದ ಮೇಲೆ ಕರೆತರಲಾಯಿತು. ಫ್ರ್ಯಾಂಕ್ ಮೊರಿಸ್ ಕಳೆದ 13 ವರ್ಷದಿಂದ ಇದೇ ಜೈಲಿನಲ್ಲಿ ಇದ್ದವನು. ಇವನನ್ನು ಕೂಡ ಬ್ಯಾಂಕ್ ದರೋಡೆ ಅಪರಾಧದ ಮೇಲೆ ಕರೆತರಲಾಯಿತು. ಎಲೆನ್ ವೆಸ್ಟ್ ಇವನು ಹಲವು ಸಲ ಈ ಜೈಲಿನಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಪಟ್ಟು ಸೋತವನು. ಇವನನ್ನು ದೊಡ್ಡ ಎಸ್ಕೇಪ್ ಆರ್ಟಿಸ್ಟ್ ಅಂತ ತಿಳಿದಿದ್ದರಿಂದ ಹೆಚ್ಚಿನ ಸೆಕ್ಯೂರಿಟಿಯೊಂದಿಗೆ ಬೇರೆಯೇ ಬಂದಿಖಾನೆಗೆ ಹಾಕಿದ್ರು. ಇವನು ಎಸ್ಕೇಪ್ ಆರ್ಟಿಸ್ಟ್ ಆಗಿದ್ದರಿಂದ ಈ ಜೈಲಿನ ಗೋಡೆ ಎಷ್ಟು ಎತ್ತರವಾಗಿದೆ, ಹೇಗೆ ತಪ್ಪಿಸಿಕೊಳ್ಬೇಕು, ತಪ್ಪಿಸಿಕೊಳ್ಳೋಕೆ ಇದು ಸರಿಯಾದ ಸಮಯನ ಅಲ್ವಾ ಅಂತ ಎಲ್ಲವೂ ಚೆನ್ನಾಗಿಯೇ ತಿಳಿದಿತ್ತು. ಈ ನಾಲ್ವರಲ್ಲಿ ಮೊದಲು ತಪ್ಪಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದೇ ಈ ಎಲೆನ್ ವೆಸ್ಟ್. 1960ರಲ್ಲಿ ಅವನು ಇದ್ದದ್ದು ಬಿ ಬ್ಲಾಕ್ನಲ್ಲಿ. ಒಂದು ಕಳ್ಳ ಸುರಂಗವನ್ನು ಯಾರಿಗೂ ಗೊತ್ತಾಗದ ಹಾಗೆ ಕೊರೆದಿದ್ದ. ಇಲ್ಲಿಂದ ಸ್ವಲ್ಪ ರಿಸ್ಕ್ನ ತೆಗೆದುಕೊಂಡು ಎಸ್ಕೇಪ್ ಆದರೆ ಜೈಲಿನಿಂದ ಪಾರಾಗೋದಕ್ಕೆ ಸಾಧ್ಯ ಇತ್ತು. ಈ 4 ಜನರು ಆಗಾಗ ಊಟದ ಸಮಯದಲ್ಲಿ ಒಟ್ಟಿಗೆ ಸೇರ್ತಾ ಇದ್ರು. ಈ ಎಲೆನ್ನ ಹೊರತುಪಡಿಸಿ ಉಳಿದ 3 ಜನ ಬೇರೆ ಬೇರೆ ಬ್ಲಾಕ್ನಲ್ಲಿದ್ದವರು. ಅಲ್ಲಿಂದ ತಪ್ಪಿಸ್ಕೊಳ್ಬೇಕಾದ್ರೆ ಅವರೆಲ್ಲ ಹೇಗಾದರೂ ಮಾಡಿ ತಪ್ಪಿಸ್ಕೊಳ್ಳೋಕೆ ಅನುಕೂಲವಾದ ಬಿ ಬ್ಲಾಕ್ಗೆ ಸೇರಬೇಕಿತ್ತು. ಮೊದಲು ಎಸ್ಕೇಪ್ ಆಗುವ ಬಗ್ಗೆ ಎಲೆನ್ ವೆಸ್ಟ್ ಎಲ್ಲರಿಗೂ ಹೇಳಿದ್ದ. ಹೇಗಾದರೂ ಮಾಡಿ ತಮ್ಮ ಕೋಣೆಯನ್ನು ಬದಲಾಯಿಸಿ ಬಿ ಬ್ಲಾಕ್ಗೆ ಶಿಫ್ಟ್ ಆಗೋದಕ್ಕೆ ಹೇಳಿದ್ದ. ಇದನ್ನು ಸೀರಿಯಸ್ ಆಗಿ ತೆಗೆದುಕೊಂಡ ಅವರೆಲ್ಲರೂ ಕೂಡ ಅಧಿಕಾರಿಯನ್ನು ಒಪ್ಪಿಸಿ ಬಿ ಬ್ಲಾಕ್ಗೆ ಬಂದಿದ್ರು.
ಅವರು ಅಂದುಕೊಂಡ ಹಾಗೆ ಮೊದಲ ಪ್ಲಾನ್ ಈಡೇರಿತ್ತು. ನಾಲ್ವರು ಕೂಡ ಬಿ ಬ್ಲಾಕ್ನಲ್ಲಿದ್ದರು. ಇಲ್ಲಿಂದ ಮುಂದಿನ 2 ವರ್ಷಗಳ ಕಾಲ ತಮ್ಮ ತಮ್ಮ ಕೋಣೆಯಲ್ಲಿ ಹೇಗೆಲ್ಲ ತಪ್ಪಿಸಿಕೊಳ್ಬೋದು ಅಂತ ಲೆಕ್ಕಾಚಾರದಲ್ಲೇ ಕಾಲ ಕಳೆದರು. 1962 ಜುಲೈ 12 ಬೆಳಗ್ಗೆ 7 ಗಂಟೆ ಸಮಯ. ಎಂದಿನಂತೆ ಎಲ್ಲರನ್ನು ಬೆಳಗ್ಗೆ ತಿಂಡಿಗೆ ಕರೆಯಲು ಬಂದಿದ್ರು. ಎಲ್ಲರನ್ನು ಸಾಲಾಗಿ ನಿಲ್ಲಿಸಿ ಲೆಕ್ಕ ಹಾಕಿದಾಗ 3 ಜನ ಮಿಸ್ ಆಗಿರೋದು ಕಂಡುಬಂತು. ವಾಪಸ್ ಹೋಗಿ ಸೆಲ್ಗಳನ್ನು ನೋಡಿದಾಗ ಆಂಗ್ಲಿನ್ ಸಹೋದರರು ಹಾಗೂ ಫ್ರ್ಯಾಂಕ್ ಮೊರಿಸ್ ಅವರವರ ಬೆಡ್ನಲ್ಲಿ ಮಲಗಿರುವುದು ಕಂಡುಬಂತು. ಸೆಲ್ನ ಕೀಗಳನ್ನು ತೆಗೆದು ಅವರನ್ನು ಎಬ್ಬಿಸಲು ಹೋದವರಿಗೆ ಆಶ್ಚರ್ಯವೇ ಕಾದಿತ್ತು. ಅಲ್ಲಿ ಮಲಗಿದ್ದ ಆಕೃತಿಗಳು ಮನುಷ್ಯರದ್ದಲ್ಲ, ಬದಲಿಗೆ ಅವು ಕೃತಕ ಬೊಂಬೆಗಳು. ಅಸಲಿಗೆ ಆ ಸೆಲ್ನಲ್ಲಿ ಆ 3 ಜನ ಇರಲೇ ಇಲ್ಲ. ಅವರ ಬೆಡ್ಗಳ ಮೇಲೆ ಅವರನ್ನೇ ಹೋಲುವ 3 ಬೊಂಬೆಗಳ ತಲೆ ಇದ್ವು. ಆ ತಲೆಗಳನ್ನು ಸೋಪ್, ಪ್ಲಾಸ್ಟರ್ ಹಾಗೂ ಸಿಮೆಂಟ್ನಿಂದ ಮಾಡಲಾಗಿತ್ತು. ಇವುಗಳಲ್ಲಿ ಒಂದು ತಲೆ ಪರಿಶೀಲನೆ ವೇಳೆ ಕೆಳಗೆ ಬಿದ್ದು ಒಡೆದು ಹೋಯಿತು. ಇದನ್ನು ನೀವು ಈ ಫೋಟೋದಲ್ಲೂ ನೋಡಬಹುದು. 4 ತಲೆ ಇದ್ರೂ ಸಹ ತಪ್ಪಿಸಿಕೊಂಡವರು 3 ಜನ. ಅಧಿಕಾರಿಗಳಿಗೆ ಮೂಡಿದ ಪ್ರಶ್ನೆ ಒಂದೇ, ಇಷ್ಟೆಲ್ಲ ಟೈಟ್ ಸೆಕ್ಯೂರಿಟಿ ಇದ್ರೂ ಕೂಡ ಈ 3 ಜನ ಇಲ್ಲಿಂದ ಹೇಗೆ ತಪ್ಪಿಸಿಕೊಂಡ್ರು? ಇಡೀ ಜೈಲು ಹಾಗೂ ಸುತ್ತಲಿನ ದ್ವೀಪವನ್ನು ಹುಡುಕಿದರೂ ಸಹ ತಪ್ಪಿಸಿಕೊಂಡವರ ಸಣ್ಣ ಸುಳಿವು ಕೂಡ ಸಿಗಲಿಲ್ಲ. ಎಸ್ಕೇಪ್ ಪ್ಲಾನ್ ಪೂರ್ತಿಯಾಗಿ ಎಲೆನ್ ವೆಸ್ಟ್ ಆಗಿತ್ತು. ಅವನು ಮಾತ್ರ ತಪ್ಪಿಸಿಕೊಳ್ಳದೆ ಯಾವುದೋ ಒಂದು ಕಾರಣದಿಂದ ಅವನ ಸೆಲ್ನಲ್ಲೇ ಉಳಿದಿದ್ದ. ಈ ಕೃತಕ ತಲೆಯನ್ನು ರಚಿಸಿದ್ದು ಅವನೇ, ಈ ಐಡಿಯಾ ಕೊಟ್ಟಿದ್ದು ಕೂಡ ಅವನೇ. ಈ ತಲೆಗಳಿಗೆ ಬೇಕಾದ ಕೂದಲನ್ನು ಸಹ ಅವನ ಜೈಲಿನ ಸಲೂನ್ಗೆ ಹೋಗಿ ಅಲ್ಲಿ ಕತ್ತರಿಸಿದ ಕೂದಲನ್ನು ಸಂಗ್ರಹ ಮಾಡಿ ಅವುಗಳಿಗೆ ಅಂಟಿಸಿದ್ದ. ಈಗ ಅವನಿಗೆ ಒಂದಂತೂ ಅರ್ಥವಾಗಿತ್ತು, ಈ ಪೊಲೀಸ್ನವರು ನನ್ನನ್ನು ಸುಮ್ಮನೆ ಬಿಡೋದಿಲ್ಲ, ಅವರು ಟಾರ್ಚರ್ಗೆ ಸಿಲುಕಿ ಸಾಯೋದಕ್ಕಿಂತ ಎಲ್ಲವನ್ನು ಕೂಡ ಚಾಚು ತಪ್ಪದೆ ಅವರಿಗೆ ಹೇಳಬೇಕು ಅಂತ ನಿರ್ಧರಿಸಿದ್ದ. ತಪ್ಪಿಸಿಕೊಂಡವರ ಕೋಣೆಯನ್ನು ನೋಡಿದಾಗ ಎಲ್ಲರೂ ಅಲ್ಲೇ ಒಂದು ಸುರಂಗವನ್ನು ಕೊರೆದು ಹೊರಕ್ಕೆ ಹೋಗಿರುವುದು ಗೊತ್ತಾಗಿತ್ತು. ಈ ಗೋಡೆಯನ್ನು ಕೊರೆಯುವ ಸಂದರ್ಭದಲ್ಲಿ ಶಬ್ದ ಹೊರಗಡೆ ಹೋಗದೇ ಇರಲಿ ಅಂತ ತಮ್ಮ ಬಳಿ ಮ್ಯೂಸಿಕ್ ಉಪಕರಣವನ್ನು ಇಟ್ಕೊಂಡಿದ್ರು. ಈ ಜೈಲಿನಲ್ಲಿ ಮ್ಯೂಸಿಕ್ ಕ್ಲಾಸ್ ನಡೆಯುವ ಸಂದರ್ಭದಲ್ಲಿ ಇವರು ಸುರಂಗವನ್ನು ಕೊರೆಯುವ ಕಾರ್ಯದಲ್ಲಿ ನಿರತರಾಗಿದ್ದರು. ಇದಕ್ಕಾಗಿ ಅವರು ಸ್ಪೂನ್, ವ್ಯಾಕ್ಯೂಮ್ ಕ್ಲೀನರ್ಗೆ ಅಟ್ಯಾಚ್ ಆದ ಡ್ರಿಲ್ನ ರೀತಿಯ ವಸ್ತುಗಳನ್ನು ಉಪಯೋಗಿಸಿದ್ರು. ಇವರು ಎಷ್ಟು ಮುಂದಾಲೋಚನೆ ಉಳ್ಳವರಾಗಿದ್ರು ಅಂದರೆ ತಮಗೆ ಬೇಕಾದ ರಬ್ಬರ್ ಜಾಕೆಟ್, ಕ್ಲೋತ್ಗಳನ್ನು ಮತ್ತು ಮುಳುಗದ ಹಾಗೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ರು. ಈ ರಬ್ಬರ್ ಕೋಟನ್ನು ಮೇಂಟೆನೆನ್ಸ್ ಸಿಬ್ಬಂದಿಗೆ ಕೊಡ್ತಾರೆ. ಇವರು ಅವುಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸಂಗ್ರಹ ಮಾಡಿ ಲೈಫ್ ಜಾಕೆಟ್ನ ರೀತಿ ಬಳಸಿದ್ರು. ಇಡೀ ಮಾಸ್ಟರ್ ಪ್ಲಾನ್ ಅನ್ನ ಸ್ವಲ್ಪವೂ ಬಿಡದಾಗಿ ಹೇಳಿಕೊಂಡಿದ್ದ. ಅವನು ಹೇಳಿದ ಕಥೆಯ ಆಧಾರದ ಮೇಲೆ ಇವರೆಲ್ಲ ಹೇಗೆ ತಪ್ಪಿಸಿಕೊಂಡ್ರು ಅನ್ನೋದರ ಊಹೆ ಇತ್ತು. ಅದರಲ್ಲಿ ಕಟ್ಟ ಕಡೆಯದಾಗಿ ಉಳಿದ ಪ್ರಶ್ನೆ ಏನಂದ್ರೆ, ಈ ಮೂವರು ಎಲ್ಲಿದ್ದಾರೆ? ಎಲೆನ್ ಹೇಳಿದ ಕಥೆಯ ಅನುಸಾರವೇ ಅವರು ಕೊರೆದ ಸುರಂಗ ಮಾರ್ಗದಿಂದ ಹೊರಗೆ ಕಾರಿಡಾರ್ನಲ್ಲಿ ಸಿಕ್ಕ ಹೆಜ್ಜೆ ಗುರುತುಗಳು, ಅವರ ರಹಸ್ಯ ವರ್ಕ್ಶಾಪ್ನ ಸುಳಿವು ಹಾಗೂ ಆ ಡ್ರೈನೇಜ್ ಪೈಪ್ನ ಮೇಲೆ ಕಂಡುಬಂದ ಅವರ ಕೈಕಾಲುಗಳ ಗುರುತುಗಳು, ಇವೆಲ್ಲವೂ ಅವನು ಹೇಳಿದ್ದು ಸತ್ಯ ಎಂದು ಸಾಬೀತು ಮಾಡಿತ್ತು. ಅವರು ಇಲ್ಲಿಂದ ಉತ್ತರ ದಿಕ್ಕಿನಲ್ಲಿರುವ ಏಂಜಲ್ ಐಲ್ಯಾಂಡ್ಗೆ ಹೋಗಿ ಅಲ್ಲಿ ಯಾವುದಾದ್ರೂ ಒಂದು ಜೆಟ್ ಅಥವಾ ಹೆಲಿಕಾಪ್ಟರ್ ಅನ್ನು ಕದ್ದು ಅಲ್ಲಿಂದ ಮುಂದೆ ಮೈನ್ಲ್ಯಾಂಡ್ಗೆ ಹಾದು ತಪ್ಪಿಸಿಕೊಳ್ಬೇಕು ಎನ್ನುವುದು ಅವರ ಮೂಲ ಪ್ಲಾನ್ ಆಗಿತ್ತು. ಇದರಂತೆ ತಪ್ಪಿಸಿಕೊಂಡಿದ್ರೆ ಏಂಜಲ್ ಐಲ್ಯಾಂಡ್ನಲ್ಲಿ ಯಾವುದಾದ್ರೂ ಜೆಟ್ ಅಥವಾ ಹೆಲಿಕಾಪ್ಟರ್ ಕದ್ದಿರಲೇಬೇಕಿತ್ತು. ಆದರೆ ಆ ರೀತಿ ಯಾವುದೇ ಹೆಲಿಕಾಪ್ಟರ್ ಅಥವಾ ಜೆಟ್ ಕಳ್ಳತನವಾಗಿರಲಿಲ್ಲ. ಈ ತನಿಖೆ ಅಮೆರಿಕದ FBI ಜೊತೆ ಬ್ಯೂರೋ ಆಫ್ ಪ್ರಿಸನ್ಸ್ ಹಾಗೂ USನ ಮಾರ್ಷಲ್ ಏಜೆಂಟ್ಗಳು ಮುಂತಾದವರು ಜೊತೆಯಾಗಿ ತನಿಖೆಯನ್ನು ಮುಂದುವರಿಸಿದ್ರು. ಇವರೆಲ್ಲ ಸಮುದ್ರಕ್ಕಿಳಿದು ಸಾಕ್ಷಿ ಸಿಗಬಹುದಾ ಅಂತ ಹುಡುಕಾಟಕ್ಕಿಳಿದ್ರು. ಅವರು ತಪ್ಪಿಸಿಕೊಂಡ ಸುಳಿವಾಗ್ಲಿ ಅವರ ವಸ್ತುವಾಗ್ಲಿ ಸಿಗಲಿಲ್ಲ.
ಕೆಲವು ತಿಂಗಳ ಬಳಿಕ ಅವರು ರ್ಯಾಫ್ಟ್ಗೆ ಸಂಬಂಧಪಟ್ಟ ಅದರ ಮುಂದಿನ ಭಾಗ ಸಮುದ್ರದಲ್ಲಿ ತೇಲ್ತಾ ಇದ್ದದ್ದು ಕಾಣಿಸಿತು. ಕೆಲವು ದಿನಗಳ ಬಳಿಕ ಎರಡು ದೊಡ್ಡ ಬ್ಯಾಗ್ಗಳು ಕಾಣಿಸಿದ್ದು, ಅವುಗಳಲ್ಲಿ ಅವರ ಪರ್ಸನಲ್ ವಸ್ತುಗಳು, ಕೆಲವು ಪತ್ರಗಳು, ಫ್ಯಾಮಿಲಿ ಫೋಟೋಗಳು ಸಿಕ್ಕಿತ್ತು. ರ್ಯಾಫ್ಟ್ನ ಮೂಲಕ ಯಶಸ್ವಿಯಾಗಿ ತಲುಪಲಿಲ್ಲ, ಬಹುಮಟ್ಟಿಗೆ ಈಜುತ್ತಲೇ ಮೈನ್ಲ್ಯಾಂಡ್ಗೆ ಹೋಗಲಾಗಿತ್ತು ಎಂದು ಯೋಚಿಸಿದರು. ಈಗ ಇವರು ಎಲ್ಲಿದ್ದಾರೆ ಎಂಬ ಪ್ರಶ್ನೆಗೆ ಉತ್ತರವಾಗಲಿ, ಸತ್ತಿರುವ ಬಗ್ಗೆ ಆಗಲಿ ಸಾಕ್ಷಿಗಳು ಸಿಗಲಿಲ್ಲ. ಇವರು ನಿಜವಾಗ್ಲೂ ಸಮುದ್ರದಲ್ಲಿ ಸತ್ತಿದ್ರೆ ಏನೇ ಆಗಲಿ 2ರಿಂದ 3 ದಿನಗಳಲ್ಲಿ ಅವರ ದೇಹ ಮೇಲೆ ಬರಬೇಕಿತ್ತು. ಆದರೆ ತಿಂಗಳುಗಳು ಕಳೆದರೂ ಸಹ ಯಾರ ದೇಹವೂ ಕೂಡ ಪತ್ತೆಯಾಗಿಲ್ಲ. ಪೊಲೀಸರು ಈ ಆಂಗ್ಲಿನ್ ಸಹೋದರರ ಕುಟುಂಬದ ಮೇಲೆ ನಿಗಾ ಇಟ್ಟಿದ್ರು. ಅಲ್ಲಿಂದ ಬಂದ ಮಾಹಿತಿ ಏನಂದ್ರೆ, ಇವರ ಹಿರಿ ಸಹೋದರನಾದ ರಾಬರ್ಟ್ ಆಂಗ್ಲಿನ್ ಸಾವಿನ ದಿನ ಯಾರೋ ಇಬ್ಬರು ಮೇಕಪ್ ಮಾಡಿಕೊಂಡ ವ್ಯಕ್ತಿಗಳು ನಿಗೂಢವಾಗಿ ಇಲ್ಲಿ ಹಾಜರಿದ್ದದ್ದು ಅವರ ಕುಟುಂಬದವರ ಗಮನಕ್ಕೆ ಬಂದಿತ್ತು. ಬಹುಶಃ ಇವರು ಅಲ್ಲಿಂದ ತಪ್ಪಿಸಿಕೊಂಡಂತ ಆಂಗ್ಲಿನ್ ಸಹೋದರರೆಂದು ಅವರ ಕುಟುಂಬದವರ ವಾದವಾಗಿತ್ತು. ಇನ್ನು ಕೆಲವರು ಹೇಳುವ ಪ್ರಕಾರ ಸೇಫ್ ಆಗಿ ಬಂದು ನಮ್ಮ ಜೊತೆ ಟಚ್ನಲ್ಲಿದ್ದರು, ಹಾಗಾಗಿ ಅವರ ಬಗ್ಗೆ ಯಾರೂ ಚಿಂತಿಸಬೇಕಾಗಿಲ್ಲ ಎಂಬ ಸುಳಿವನ್ನು ಕೊಟ್ಟಿದ್ರು. ಇದಾಗಿ 15 ವರ್ಷಗಳ ಬಳಿಕ ಯಾರೋ ಸೆರೆ ಹಿಡಿದ ಫೋಟೋದಲ್ಲಿ ಬ್ರೆಜಿಲ್ನ ಬಾರ್ ಒಂದರಲ್ಲಿ ಆಂಗ್ಲಿನ್ ಸಹೋದರರು ಕುಳಿತಿರುವ ದೃಶ್ಯ ಸೆರೆಯಾಗಿತ್ತು. ಬಹುಮಟ್ಟಿಗೆ ಇವರೇ ಆಂಗ್ಲಿನ್ ಸಹೋದರರು ಎಂಬ ಕೆಲ ಆಪ್ತರ ವಾದ. ಆದರೆ US marshal ಸರ್ವಿಸ್ನ ಅಧಿಕಾರಿಗಳು ಈ ವಾದವನ್ನು ತಳ್ಳಿ ಹಾಕ್ತಾ ಇವರು ಮತ್ತು ಆಂಗ್ಲಿನ್ ಸಹೋದರರ ವಯಸ್ಸಿನಲ್ಲಿ ಭಾರಿ ಅಂತರವಿದ್ದು ಇವರು ಅವರಲ್ಲ ಅಂತ ಬಲವಾಗಿಯೇ ಹೇಳಿಕೆ ಕೊಟ್ಟಿದ್ರು. ಈ ಕೇಸ್ ಆದ ನಂತರ ಅಲ್ಕಟ್ರಜ್ ಅನ್ನು ಬಂದ್ ಮಾಡಿದರು. 1979ರಲ್ಲಿ FBI ಕೂಡ ನಮ್ಮ ಕೈಯಲ್ಲಿ ಕಂಡುಹಿಡಿಯಲು ಆಗಲಿಲ್ಲ ಎಂದು ಕೈ ಎತ್ತಿದರು. ಅಲ್ಕಟ್ರಜ್ ಅನ್ನು ಈಗ ನ್ಯಾಷನಲ್ ಪಾರ್ಕ್ ಆಗಿ ಬದಲು ಮಾಡಿದರು. ಅಲ್ಲಿನ ಟೂರಿಸ್ಟ್ಗಳು ಅವರು ತಪ್ಪಿಸಿಕೊಂಡ ಕೋಣೆಯನ್ನು ನೋಡಲು ಬ್ಲಾಕ್ ಬಿಗೆ ಬರ್ತಾರೆ. ಈ ರೀತಿ ಹಲವು ಗೊಂದಲಗಳ ನಡುವೆ ಒಂದು ಜೈಲ್ ಎಸ್ಕೇಪ್ ಪ್ರಕರಣ ಒಂದು ಮಿಸ್ಟರಿ ಪ್ರಕರಣವಾಗಿ ಹೊರಹೊಮ್ಮಿತು. ಈ ಅಲ್ಕಟ್ರಜ್ ಎಸ್ಕೇಪ್ನ ಬಗ್ಗೆ ನಿಮಗೆ ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.